गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः।
Face is the index of mind ಅಂತಾರೆ. ನಾನಾಗಲೇ ಇಲ್ಲಿ ವೇದಿಕೆಯ ಮೇಲೆ ಕೂತ್ಕೊಂಡು ನಿಮ್ಮೆಲ್ಲರ ಮುಖಗಳನ್ನು ನೋಡ್ತಾ ಇದ್ದೀನಿ. ತಾಳ್ಮೆಗೂ ಕೂಡ ಒಂದು ಮಿತಿ ಇದೆ. ಈಗಾಗಲೇ ತಾಳ್ಮೆ ಮೀರಿದೆ. ನಾನೇನಾದರೂ ಹೆಚ್ಚು ಮಾತಾಡಿದರೆ ನೀರಿಳಿಯದ ಗಂಟಲೊಲ್ ಕಡುಬಂ ತುರುಕಿದಂತಾಯಿತು ಅಂತ ಆಗತ್ತೆ. ಹಾಗಾಗಿ ಎರಡೇ ನಿಮಿಷದಲ್ಲಿ ನನ್ನ ಮಾತುಗಳನ್ನು ವಿರಮಿಸ್ತಾನೆ. ಈ ಭವ್ಯ ವೇದಿಕೆಗೆ ದಿವ್ಯ ಶಕ್ತಿಯನ್ನು ತುಂಬಿರುವಂತಹ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ ನತಮಸ್ತಕನಾಗಿ ವೇದಿಕೆಯ ಮೇಲಿರ್ತಕ್ಕಂಥ ನನ್ನ ಜೀವನದ ಗುರುಗಳು ಮತ್ತು ವ್ಯಾಸಂಗದ ಗುರುಗಳಾಗಿರ್ತಕ್ಕಂಥ ನರಸಪ್ಪ ಯಾದವ್ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನು ಅರ್ಪಿಸಿ, ಈ ಭವ್ಯ ಭಾರತದ ಭವಿಷ್ಯವನ್ನು ಕಟ್ತಿರ್ತಕ್ಕಂಥ ಎಲ್ಲ ಶ್ರೇಷ್ಠ ಗುರುವೃಂದಕ್ಕೆ ನಮಸ್ಕಾರ. ಈಗಾಗಲೇ ಎಲ್ಲ ವಿಷಯಗಳನ್ನು ಅಶೋಕ್ ಸರ್ ಅವರು ಮಾತನಾಡಿದ್ದಾರೆ. ಆದರೆ ಅಶೋಕ್ ಸರ್ ಅವರನ್ನು ನೋಡಿ ನಾವೇನು ಕಲಿಬೋದು ಅನ್ನೋದನ್ನು ಒಂದು ಮಾತಿನಲ್ಲಿ ನಾನು ಹೇಳ್ತೇನೆ. ಅಶೋಕ್ ಸರ್ ಅವರು ಯಾವ ಕನ್ನಡ ಮೇಷ್ಟ್ರಲ್ಲ, ಇತಿಹಾಸದ ಶಿಕ್ಷಕರಲ್ಲ, ಅವರು ಗಣಿತದ ಮೇಷ್ಟ್ರು. A plus B whole square ಸೂತ್ರವನ್ನು ಹೇಳುವಂತ ಒಬ್ಬ ಗಣಿತದ ಮೇಷ್ಟ್ರು ಸಾಹಿತ್ಯವನ್ನ ಮತ್ತು ಇತಿಹಾಸವನ್ನ ಯಾವ ರೀತಿಯಾಗಿ ಬಿಂಬಿಸಬಹುದು ಅನ್ನುವಂತಹದ್ದನ್ನ ನಮ್ಮ ನಿಮ್ಮೆಲ್ಲರಿಗೂ ಕೂಡ ತೋರಿಸಿರ್ತಕ್ಕಂಥದ್ದು ಅಶೋಕ್ ಹಂಚಿನಾಳ್ ಸರ್ ಅವರು. ಎಲ್ಲ ಶಿಕ್ಷಕರಿಗೂ ಕೂಡ ಅಧ್ಯಯನಶೀಲತೆಗೆ ಒಂದು ಆದರ್ಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಶಿಕ್ಷಕರು ಅಂದ ಕೂಡಲೇ ಬಹಳ ಜನ ಹೇಳಿದ್ರು, ನಾವೊಬ್ಬ ಬಡಮೇಷ್ಟ್ರು, ಅತ್ಯಂತ ಕಡಿಮೆ ಸಂಬಳವನ್ನು ತೆಗೆದುಕೊಳ್ತಾ ಇದ್ದೀವಿ ಅಂತ. ಫಿಸಿಕ್ಸ್ ವಾಲಾ ಅಂತ ಒಬ್ಬ ಶಿಕ್ಷಕ ಇವತ್ತು ತನ್ನ ಜ್ಞಾನದ ಮೂಲಕ ಒಂದು ತಿಂಗಳಿಗೆ ಒಂದು ಕೋಟಿ ಸಂಭಾವನೆಯನ್ನ ತೆಗೆದುಕೊಳ್ತಾ ಇದ್ದಾನೆ ಅಂದ್ರೆ ನಮ್ಮ ಸಂಬಳ ನಮ್ಮ ಜ್ಞಾನದ ಮೇಲೆ ಸೀಮಿತವೇ ವಿನಃ ಶಿಕ್ಷಕ ವೃತ್ತಿಯಿಂದ ಅಲ್ಲ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾನೆ. ಮತ್ತು ಶಿಕ್ಷಕರಿಗಿರ್ತಕ್ಕಂಥ ಶಕ್ತಿ ಸಾಮಾನ್ಯ ಅಲ್ಲ, ಅವರೇನೋ ಒಬ್ಬ ಸಾಮಾನ್ಯ ಮೇಷ್ಟ್ರು ಅಂತ. ಇತಿಹಾಸದ ಪುಟಗಳನ್ನ ತೆಗೆದ್ರೆ ಸಾಮ್ರಾಜ್ಯಗಳನ್ನ ಕಟ್ಟುವ ಶಕ್ತಿ ಇರ್ತಕ್ಕಂಥದ್ದು ಶಿಕ್ಷಕರಿಗೆ ಮಾತ್ರ. ವಿದ್ಯಾರಣ್ಯರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿದ್ರು, ಚಾಣಕ್ಯ ಸಾಮ್ರಾಜ್ಯವನ್ನ ಕಟ್ಟಿದ. ಇಡೀ ಮಹಾಭಾರತ ನಿಂತಿರ್ತಕ್ಕಂತಹದ್ದು ದ್ರೋಣಾಚಾರ್ಯರ ಪಾತ್ರದ ಮೇಲೆ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಕೂಡ ಕಲಿಬೇಕು. ಶಿಕ್ಷಕನಿಗೆ ಸಾಮಾನ್ಯ ಶಕ್ತಿ ಇಲ್ಲ, ಸಾಮ್ರಾಜ್ಯಗಳನ್ನ ಕಟ್ಟುವಂತಹ ಶಕ್ತಿ ಇದೆ ಅನ್ನುವಂಥದ್ದನ್ನ. ಇದಲ್ಲದೆ ಇವತ್ತು ಕುರ್ಚಿಗಾಗಿ ಬಹಳ ಬಡದಾಟ ಇದೆ. ಯಾವುದಾದರೂ ಶಿಕ್ಷಕ ಸಾಮಾನ್ಯ ಅಲ್ಲ, ಒಬ್ಬ ಗುರು ಮನಸ್ಸು ಮಾಡಿದ್ರೆ ಎಂಥ ಕುರ್ಚಿ ಬೇಕಾದ್ರೂ ಅಳ್ಳಾಡುತ್ತೆ. ಇಂದ್ರನ ಕುರ್ಚಿಯನ್ನ ಅಲ್ಲಾಡಿಸಿರ್ತಕ್ಕಂತಹದ್ದು ಕೂಡ ಒಬ್ಬ ಗುರು. ಇಂದ್ರನ ಕುರ್ಚಿಯನ್ನ ಅಳ್ಳಾಡಿಸಿರ್ತಕ್ಕಂಥ ಶಕ್ತಿ ಇರೋದು ಒಂದು ಗುರು. ಇನ್ನು ಇಂದ್ರನ ಕುರ್ಚಿನೇ ಅಳ್ಳಾಡಿದೆ ಅಂದ್ರೆ ಇನ್ನು ಈಗಿನ ಕಲಿಯುಗದ ಕುರ್ಚಿಗಳು ಅಳ್ಳಾಡೋದೇನು ಬಹಳ ದೊಡ್ಡ ಮಾತಲ್ಲ. ಅಂತ ಬಹುದೊಡ್ಡ ಶಕ್ತಿ ಇರ್ತಕ್ಕಂತಹದ್ದು ಶಿಕ್ಷಕರಿಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹರಮುನಿದರು ಗುರು ಕಾಯುವ ಅಂತ ಹೇಳ್ತೇವೆ. ಇವತ್ತು ಇಲ್ಲೇ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಕ ಅನ್ನುವಂಥ ಗ್ರಾಮದಲ್ಲಿ ರೇವಣ ಸಿದ್ದಪ್ಪ ಅನ್ನುವಂಥ ಒಬ್ಬ ಶಿಕ್ಷಕರ ಗುಡಿಯನ್ನ ಕಟ್ಟಿ ಪ್ರತಿ ವರ್ಷ ಪಲ್ಲಕ್ಕಿಯನ್ನ ಮಾಡ್ತಾರೆ, ರಥವನ್ನ ಹೇಳ್ತಾರೆ, ಜಾತ್ರೆಯನ್ನ ಮಾಡುವುದರ ಮೂಲಕ ಇವತ್ತು ದೇವರಿಗೆ ಸರಿಸಮಾನವಾಗಿರ್ತಕ್ಕಂಥ ಗೌರವ ಮತ್ಯಾವುದಾದ್ರೂ ವೃತ್ತಿಗೆ ಇದ್ರೆ ಅದು ನೀವೆಲ್ಲರೂ ಮಾಡ್ತಿರ್ತಕ್ಕಂಥ ಹೆಮ್ಮೆಯ ಶಿಕ್ಷಕ ವೃತ್ತಿ ಅನ್ನುವಂಥ ಮಾತನ್ನ ಇವತ್ತು ಎದೆತಟ್ಟಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವು ಇಂಜಿನಿಯರ್ ಆಗ್ಬೇಕಿತ್ತು, ಡಾಕ್ಟರ್ ಆಗ್ಬೇಕಿತ್ತು, ತಪ್ಪಿ ಬಂದಿದೀವಂತ ಎಂದೂ ಕೂಡ ನೀವು ವ್ಯಥೆ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಂತ ನೂರಾರು ಇಂಜಿನಿಯರ್ಗಳನ್ನ, ಅಂತ ನೂರಾರು ಡಾಕ್ಟರ್ಗಳನ್ನ, ನೂರಾರು I A S D ಸಿಗಳನ್ನ ಸೃಷ್ಟಿ ಮಾಡುವಂತಹ ಹ್ಯೂಮನ್ ಸಾಫ್ಟ್ವೇರ್ ಕ್ರಿಯೇಟ್ ಮಾಡುವಂತಹ ಒಬ್ಬ ಶ್ರೇಷ್ಠ ಇಂಜಿನಿಯರ್ಗಳು ಯಾರಾದ್ರೂ ಇದ್ರೆ ಅದು ಶಿಕ್ಷಕರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಇನ್ನು ಕೊನೆಯದಾಗಿ ಒಂದೇ ಮಾತು, ಇವತ್ತು ಎಲ್ಲದಕ್ಕಿಂತ ದೊಡ್ಡದು ನಮ್ಮ ಸ್ವಾಭಿಮಾನ, ಎಲ್ಲದಕ್ಕಿಂತ ದೊಡ್ಡದು ಸ್ವಾಭಿಮಾನ. ಇವತ್ತು ಎಂ ಎಲ್ ಎ ಬರಲಿ, ಮಿನಿಸ್ಟರ್ ಬರಲಿ, ಡಿ ಸಿ ಬರಲಿ, ಎಸ್ ಪಿ ಬರಲಿ, ಯಾರು ಕೂಡ ಕಾಲು ಮುಟ್ಟಿ ನಮಸ್ಕಾರ ಮಾಡಲ್ಲ. ಆದ್ರೆ ನಾವು ಎಂಥ ದೊಡ್ಡ ವೃತ್ತಿಯಲ್ಲಿದ್ದರೂ ಕೂಡ ಕಾಲು ಮುಟ್ಟಿ ನಮಸ್ಕಾರವನ್ನ ಪಡೆಯುವ ಅರ್ಹತೆ, ಯೋಗ್ಯತೆ ಇರತಕ್ಕಂಥ ವೃತ್ತಿ ಅಂದ್ರೆ ಅದು ನಮ್ಮ ಹೆಮ್ಮೆಯ ಶಿಕ್ಷಕ ವೃತ್ತಿ ಅಂತಕ್ಕಂಥ ಗರ್ವವನ್ನ ನಾವೆಲ್ಲರೂ ಕೂಡ ಪಡಿಬೇಕು. ಬಹಳ ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಹೇಳ್ಬೋದು. ಅಶೋಕ್ ಸರ್ ಅವರು ಹೇಳಿದ್ರು, ರಾಮೇಶ್ವರಂ ಒಬ್ಬ A P J Abdul Kalam ಒಬ್ಬ ಸಾಮಾನ್ಯ ಮೀನುಗಾರನ ಮಗ, ಒಬ್ಬ ಗುರು ಪ್ರೇರಣೆಯಿಂದ ಇವತ್ತು ನಾಸಾಕ್ಕೆ ಹೋದ ಇಂಜಿನಿಯರ್ ಸ್ಟೂಡೆಂಟು, ಇಂಜಿನಿಯರಿಂಗ್ ಮುಗಿಸಿ ನಾಸಾದಲ್ಲಿ ಕೆಲಸ ಮಾಡಿ, ಅದಾದ ನಂತರ D R D O director ಆಗಿ ಕೆಲಸ ಮಾಡಿದ, ಇಸ್ರೋ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಒಬ್ಬ ಮ- ಸಾಮಾನ್ಯ ಮೀನುಗಾರನ ಮಗ ಈ ದೇಶದ ರಾಷ್ಟ್ರಪತಿಯಾದ ಅಂದ್ರೆ ಅದಕ್ಕೆ ಕಾರಣಭೂತರು ಯಾರಾದರೂ ಇದ್ರೆ ಅದಕ್ಕೆ ಪ್ರೇರಣೆ ಕಾರಣ ಈ ಒಬ್ಬ ಶಿಕ್ಷಕ ವೃತ್ತಿ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಎ ಪಿ ಜೆ ಅಬ್ದುಲ್ ಕಲಾಂ ರವರು ಬಹಳ ದೂರ ಆದರು. ಒಬ್ಬ ಪಿ ಯು ಸಿ ಆರ್ಟ್ಸ್ ಓದ್ತಿರ್ತಕ್ಕಂಥ ಸಾಮಾನ್ಯ ಬಡ ಕುಟುಂಬದ ಒಬ್ಬ ಹುಡುಗ, ಅವತ್ತು ಎರಡೂವರೆ ಮೂರು ಸಾವಿರ ಶುಲ್ಕವನ್ನ ಕಟ್ಟಲಿಕ್ಕೆ ಕಷ್ಟ ಇದ್ದಿರ್ತಕ್ಕಂಥ ಈ ಶಾಂತನಗೌಡ ಅನ್ನುವಂಥ ಒಬ್ಬ ಸಾಮಾನ್ಯ ಹುಡುಗ ಇವತ್ತು ಲಿಂಗಸ್ಕೂರ್ನಲ್ಲಿ ಇಪ್ಪತ್ತು ಕೋಟಿಯ ಮೆಡಿಕಲ್ ಕಾಲೇಜುಗಳನ್ನ ಕಟ್ಟಲಿಕ್ಕೆ ಪ್ರೇರಕ ಕಾರಕ ಶಕ್ತಿ ಆದ್ರಾದ್ರೂ ಇದ್ರೆ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ, ಈ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಪಿ ಯು ಸಿ ಉಪನ್ಯಾಸಕರಾಗಿರ್ತಕ್ಕಂಥ ನರಸಪ್ಪ ಯಾದವ್ ಸರ್ ಅನ್ನುವಂಥ ಮಾತನ್ನ ಇವತ್ತು ಎದೆತಟ್ಟಿ ಹೇಳಲಿಕ್ಕೆ ಬಯಸ್ತೇನೆ. ದೂರ ಉದಾಹರಣೆ ಇಲ್ದೇನೆ ಇಲ್ಲೇ ಒಬ್ಬರು ಮಾದರಿ ಶಿಕ್ಷಕರಿದ್ದಾರೆ. ನೀವು ಸಿಲೆಬಸ್ಗೆ ಸೀಮಿತರಾಗಬಾರ್ದು. ಯಾಕಂದ್ರೆ ನರಸಪ್ಪ ಸರ್ ಅವರ ಪಾಠದಲ್ಲಿ ಪ್ರತಿಯೊಂದು ದಿನ ಹೇಳ್ತಾ ಇದ್ರು, "Where is risk, there is gain" ಅಂತ. ಮಕ್ಕಳಿಗೆ ಜೀವನದಲ್ಲಿ ಬರ್ತಕ್ಕಂಥ ಸವಾಲುಗಳನ್ನ, ಸಮಸ್ಯೆಗಳನ್ನ, ಎಡರು ತಡರುಗಳನ್ನ ಎದುರಿಸುವಂತಹ ಎದೆಗಾರಿಕೆಯನ್ನ, ಧಾರ್ಮಿಕತೆಯನ್ನ ಬೆಳೆಸುವ ಮೂಲಕ ಸಮೃದ್ಧ ಒಬ್ಬ ವ್ಯಕ್ತಿತ್ವವನ್ನ, ಸಮೃದ್ಧ ರಾಷ್ಟ್ರವನ್ನ ಕಟ್ಟಲಿಕ್ಕೆ ನೀವು ನೀವೆಲ್ಲರೂ ಕೂಡ ಸೇರಿ ಕೆಲಸವನ್ನ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಮಕ್ಕಳಲ್ಲಿ ರಾಷ್ಟ್ರ ಪ್ರೇಮವನ್ನ ಇವತ್ತು ತುಂಬ್ರಿ. ಯಾಕಂದ್ರೆ ಈ ದೇಶ ಎಂಥದು ಅಂದ್ರೆ, वंदन की भूमि है, अभिनंदन की भूमि है, ए अर्पण की भूमि है, मातृ दर्पण की भूमि है, कंकर कंकर शंकर है, बिंदु बिंदु गंगा है, जिएंगे तो इसके लिए, मरेंगे तो इसके लिए, ए ಮೇರಾ ಭಾರತ ಅಂತ ಶ್ರೇಷ್ಠ ರಾಷ್ಟ್ರದಲ್ಲಿ ನಾವು ನೀವೆಲ್ಲರೂ ಕೂಡ ಶಿಕ್ಷಕರಾಗಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ, ಸಮಯದ ಅಭಾವದಿರುವುದರಿಂದ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರ ಪಾದಗಳಿಗೆ, ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತುಗಳಿಗೆ ವಿರಮಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.